ಸೆಪ್ಟೆಂಬರ್ ಮಾಸದಲ್ಲಿ ಧನಸ್ಸು ರಾಶಿಯವರ ಗ್ರಹಗತಿಗಳ ಫಲಿತಾಂಶ ಹೇಗಿದೆ ಎಂದು ನೋಡೋಣ ಬನ್ನಿ ಗೆಳೆಯರೇ. ಈ ತಿಂಗಳು ವೃತ್ತಿಯಲ್ಲಿ ಮಧ್ಯಮ ಫಲಿತಾಂಶವಿರುತ್ತದೆ. ಕೆಲಸದ ಸ್ಥಳದಲ್ಲಿ ಕೆಲವು ಸಂಘರ್ಷಗಳು ಉಂಟಾಗಬಹುದು. ನೀವು ಶಾಂತವಾಗಿ ಬುದ್ಧಿವಂತಿಕೆಯಿಂದ ನಿರ್ವಹಿಸಿ. ವ್ಯಾಪಾರ ವಿಸ್ತರಣೆ ಮಾಡುವ ಅವಕಾಶ ಸಿಗುವುದು. ಆರ್ಥಿಕ ಅನುಕೂಲ, ಹೂಡಿಕೆಗಳಿಂದ ಲಾಭ ಗಳಿಸಬಹುದು. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತದೆ. ಕುಜನು 11ನೇ ಮನೆಯಲ್ಲಿರುವುದರಿಂದ ವಿದೇಶ ಪ್ರಯಾಣ ಮಾಡುವ ಯೋಗವು ಒದಗಿ ಬರುತ್ತದೆ. ಸಂಗಾತಿಯೊಂದಿಗೆ ಸಮನ್ವಯ ಸಾಧಿಸುವುದು ಉತ್ತಮ. ವಿದ್ಯಾರ್ಥಿಗಳಿಗೆ ಆರಂಭದಲ್ಲಿ ಏರಿಳಿತ, ಶಿಕ್ಷಣದಲ್ಲಿ ಬದ್ಧತೆ ಇದ್ದರೆ ಉತ್ತಮ. ಅಂದರೆ ಗ್ರಹಗಳು ನಿಮ್ಮ ಮನಸ್ಸನ್ನು ಚಂಚಲಗೊಳಿಸುತ್ತವೆ. ಅದನ್ನು ಹಿಡಿದಿಟ್ಟುಕೊಳ್ಳುವ ಕೆಲಸವನ್ನು ಮಾಡಿದರೆ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶ ಸಿಗುತ್ತದೆ. ಆರೋಗ್ಯವು ಮಧ್ಯಮವಾಗಿರುತ್ತದೆ. ಹೃದಯ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಎಚ್ಚರಿಕೆಯಿಂದ ಇರಿ. ಮೊಣಕಾಲು ಅಥವಾ ಕೀಲು ನೋವು ಉಂಟಾಗಬಹುದು. ಸುಲಭವಾಗಿ ಜೀರ್ಣವಾಗುವ ಆಹಾರ ಸೇವಿಸುವುದು ಉತ್ತಮ. ದೇವಾನಾಂಚ ಗುರುಣಾಂಚ ಗುರುಂ ಕಾಂಚನ ಸನ್ನಿಭಂ ಬುಂಧಿಭೂತಂ ತ್ರಿಲೋಕೇಶಂ ತನ್ನಮಾಮಿ ಬೃಹಸ್ಪತಿಂ. ಈ ಗುರುದೇವರ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದು ಆಗುತ್ತದೆ. ಇಲ್ಲದಿದ್ದರೆ ಗುರವೇ ನಮಃ ಎಂದು ಪಠಿಸಿದರು, ಗುರುವಿನ ಹೆಸರನ್ನು ಯಾವ ರೀತಿ ಪಠಿಸಿದರೂ ನಿಮಗೆ ಅದರಿಂದ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತದೆ. ನಿಮ್ಮ ಲಗ್ನಾಧಿಪತಿಯಾದ ಗುರುವು ದ್ವಿಸ್ವಭಾವ ರಾಶಿಯಲ್ಲಿರುವುದರಿಂದ ಮನಸ್ಸಿಗೆ ಆಗಾಗ ಚಂಚಲ ಉಂಟಾಗುತ್ತದೆ. ಈ ಚಂಚಲ ನಿವಾರಣೆಗಾಗಿ ನೀವು ಹಿರಿಯರ ಅಥವಾ ಗುರುಗಳ ಮಾರ್ಗದರ್ಶನ ಪಡೆದು ಅದರಂತೆ ನಡೆದುಕೊಂಡರೆ ಈ ತಿಂಗಳು ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತದೆ. ವಂದನೆಗಳು.